ಮದ್ವಿಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಟ್ಟುಂಬ ನೂರಾರು ಕನಸು, ಕುಣಿಸುತ್ತ ಮನಸ್ಸು ನನ್ನನ್ನು ಉಳಿಸು, ಎದೆ ಆಸೆ ಹೂವಾಯಿಸು. ಲಲ್ಲಲ್ಲ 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 ಲಾಲ ಲಲ್ಲಲ್ಲ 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 ಲಾಲ. ಛೇ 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 ಛೇ. ಅಲ್ಲ, ಮದಿ ಆಗುನು ಹೂವಿನ ಹಾರ ತಗೊಂಡ್ ಬಾ ಅಂತ ಹೇಳಿ ಬಾಬುಗ ಎಲ್ಲಿ ಹೋಗ್ಯಾನ ಅಂತೀನಿ. ಎಲ್ಲ ಕಡೆ ಹುಡುಕ್ಯಾಡ ಬಂದೆ, ಅವನಿಗಂತ್ರ ಮದ್ವಿ ಕಬ್ರ ಇಲ್ಲ ನೋಡು. ಬಂದ ಬಂದ ಬರ್ಲಿ, ಪಟ್ನ ಇಂಥ ತಂಡ್ಯಾಗ ಮದುವೆ ಆಗಿ ಆರಾಮ್ ಇರ್ಬೇಕಂತ ಮಾಡೇನಿ.
ಏ ಮಾಲಾ, ನನಗೆ ನೂರೆಂಟು ಕೆಲಸ ಮುಗಿಸಿ ಬರೋತ್ತಿಗೆ ಎಷ್ಟು ಹೊತ್ತಾಯ್ತು ನೋಡು. ತಂದಿ ಏನೇ ಹೂವಿನಾರ ಮಾಲಾ, ಮಂದಿ ಮಕ್ಳು ಇಲ್ದಂಗ ಮದುವೆ ಮಾಡ್ಕೊಳೋದು ಮನ್ಸಿಗೆ ಯಾಕ ಬೇಸ್ತ ಅಂತದ್ ನೋಡಿ.
ಅಲ್ಲ,
ಮತ್ತ
ಮಂದಿ ಮಕ್ಕಳನ್ನ ತಗೊಂಡು ಏನ್ ಮಾಡ್ತೀರಿ? ಮೊದಲ್ ನಾ ಈ ಮಂದಿ ಮುಂದ ಜೋಡಿ ಆಗುನು ಬರ್ರಿ.
ಏ ಮಾಲಾ, ಮಂದಿ ಮಕ್ಳು ಇಲ್ದಂಗ ಹೊರಗಿನವ್ರು ನಮ್ಮ ಮ್ಯಾಲ ಪ್ರೀತಿ ವಿಶ್ವಾಸ ಇಟ್ಟು ಒಂದೆರಡು ಅಕ್ಕಿ ಕಾಳು ಹೋಗಿದ್ರ ಕುಲ ಕೋಟಿ ಕನ್ನಡಿಗರ ಆಶೀರ್ವಾದ ಇದ್ದಂಗ. ತಮ್ಮರೇ ಮಾಲಾ ಹೂವಿನಾರ. ಏ ಮಾಲಾ, ಇನ್ನಾಕ್ ತಡ ಹಿಡಿ, ನನ್ನ ಕೊರಳಿಗೆ ಒಂದು ಹಾಕು.
ಆಯ್ತು.
ಏ ಮಾಲಾ, ನಿಮ್ಮ ಅಪ್ಪರಕತ್ತಾನ ಮುಸುಗಾಕಿರೇ ಮುಸುಗ.
ಲೇ ಹುಸೇನ್ಯ, ಆ ನನ್ನ ಮಗ ನನ್ನ ಮಗಳು ತಗೊಂಡು ಎಲ್ಲಿ ಹೋಗ್ಯಾನ ಅಂತೀನಿ.
ಏ ಕಾಡುಮಮ್ಮ, ಯಾರೋ ಇಬ್ಬರು ಸಾದಿ ಮಾಡ್ಕೊಂಡು ಬಿಕಾರಿ ಥರ ನಿಂತ್ಕೊಂಡಾರ ನೋಡಿ ಇವರು. ಅವ್ರಿಗೆ ಏನಾರ ಇರ್ಬೋದನ ಅಂತ.
ನಮಗೆ ತಂದೆ ತಾಯಿ ಯಾರು ಇಲ್ರಿ, ನನ್ನ ಹೆಂಡತಿ ಅಪ್ಪ ಆಗಿ ಆಶೀರ್ವಾದ ಮಾಡಿಬಿಡ್ರಿ.
ಅಂಡ್ರ ಬೇಬರ್ಸ್ಗಳು. ಹಾಂ, ಇವನ ಅಪ್ಪಾಗಿ ಆಶೀರ್ವಾದ ಮಾಡ್ತಾನ, ನಾನು ಗಂಡಾಗಿ ಆಶೀರ್ವಾದ ಮಾಡ್ತಾನ. ತಡಿ.
ನಿಮ್ಮಂತ ಅನಾಥರಿಗೆ ಆಶೀರ್ವಾದ ಮಾಡೋ ಭಾಗ್ಯ ಬಂದೈತೆ ಅಂದ್ರ ಒಳ್ಳೇದ ರೀ ತಮ್ಮ. ಅದು ವರ್ಷ ತುಂಬೋದ್ರೊಳಗ ಮೂರು ಮುತ್ತಿನಂತ ಹೆಣ್ಣಡಿರಿ. ಲೇ ಹುಸೇನ್ಯ, ನಾ ಇವ್ರಿಗೆ ಕೊಡಾಕ ಆಯರ್ ಏನು ತಂದಿಲ್ಲ.
ಹಾಂ,
ನನ್ನ ಮಗಳಿಗೆ ತಂದಿದ್ ನೋಡಿ ಸೀರಿನ, ಅದನ್ನ ಕೊಡಿಲ್ಲ ಇವ್ರಿಗೆ ಆಯರ್ ಮಾಡಕ.
ನಿಂಬೆಹಣ್ಣು ನಿಂಬೆಹಣ್ಣು ಐತೆ ಕೊಡ್ಲೆ, ನಿಂಬೆಹಣ್ಣು ಕೊಡ್ಲೆ, ನಿಂಬೆಹಣ್ಣು.
ಯಾ ಓ ಮುಗೀತಲ್ಲ, ಹಾಂ ಬೇಡ ಬೇಡ ಸೀರೆ ಕೊಡು.
ಇದನ್ನೇ ಕೊಡೋದ ಅವ ಏನು ಅವ್ರು ಏನಾರ ಹಾಕ್ಯಂತ ಮರಕ್ ಮರಕ್ ಹೋಗಿ ಯಾವ್ದಾರ ಮರಕ್ ಮರಕ್ ಹೋಗಿ ಹಾಕೇಳಿ ಹಾಕೇಳಪ್ಪ.
ಇಕ್ಕಿನೂ ನನ್ನ ಮಗಳಿದ್ದಂಗ.
ಹಿರಿಯರ ಅಗಲ್ಸಿ ಆಯಾರ ಮಾಡಕ್ ಹೋಗ್ಬೇಡ್ರಿ, ನನಗೂ ಒಂದ್ ಏನಾರ ಕೊಡ್ರಿ.
ತಗರ್ಲಿ ಮಗನ, ನನ್ನ ಕಿಸೆದಾಗ ಒಂದ್ ಐ ತಗಾರೋ ಮಗನ.
ಅವ್ನಿಗೆ ಕೊಡ, ಆಯ್ ಅವ್ನಿಗೆ ಕೊಡ.
ಒಂದು ರೂಪಾಯಿರ ಕಡಪ್ ಮಾಮ, ಹೋಯ್ ಒಟ್ಟು ನಿನ್ನ ಮಗಳು ನಾನು ಮದುವೆ ಆದ್ ನೋಡು.
ಹಾ ಮತ್ತೆ ಎಷ್ಟು ಕೊಡ್ಬೇಕು ನಿನಗೆ? ಹಾ ಏ ಹುಸಿನೇ, ಇವ್ ಬಾಬೇನ ಇವನು ಕೊಂದ್ರು, ಇವನು ಕೊಂದ್ರು. ತಂದಿ ಮುಂದೆ ಅನಾಥ ಮಕ್ಳು ಅಂತ ಹೇಳಿ ಮೋಸ ಮಾಡಿದ್ರಲ್ಲೇ ಮಕ್ಕಳ್ರ. ಲೇ ಮಗನ ಬಾಬ್ಯಾ, ಕಡೆಗೆ ಕೊಟ್ಟಲ್ಲ ಲೇ ಮಗನ ನನ್ನ ಕೈಯ ನಿನ್ನ ಬಗಣಿ ಗೂಟಾನ ಲೇ. ಅಯ್ಯಯ್ಯೋ.
ಮಾಮು, ನಿಮ್ಮದಕ್ಕೂ ಬಗನಿ ಊಟ ತಗೊಂಡ್ರೆ ನಮ್ಮದಕ್ಕೂ ಜೀವನ ಜಿಂದಗಿಗೊಂಡು ಹರಕು ಗೊಂಗಡಿನೇ ಲೇಸು. ನಮ್ಮದಕ್ಕೆ ಶಾದಿ ಕ್ಯಾ ಹೂವ, ಶಾದಿ ಕ್ಯಾ ಹೂವ,
ಥೂ.
ಯಪ್ಪ, ಹಂಗ್ಯಾಕ ದೇವ್ ಬಡ್ಕೊಂಡಾರ ಒಂದ ಸೌಂಡಿ ನನ್ನ ನೋಡಕತ್ತೀಯ? ಅಲ್ಲ, ಕಾಮಗ ಬಂದ ಮಗಳ ಒಂದ್ ರೂಪಾಯಿ ಇಲ್ದ ಲಗ್ನ ಆಗ್ಯಾಳಂತೆ ಖುಷಿ ಪಟ್ಟ ಆಶೀರ್ವಾದ ಮಾಡ.
ಹಾ
ಏ ಕಡಪ್ ಮಾವ, ಇವನು ಅದನ್ನೆಲ್ಲ ಹುಸೇನಿ, ಇವನು ಮಾಡಬಾರ್ದು ಹಲ್ಕಟ್ಗಿರಿ ಅದಾವಲ್ಲ.
ಹಾ ಹಾ ಹಾ
ಈ ದಿಂದಳ್ಯಾಗ ಹಿರಿಗೆವನ್ ಕೇಳು, ಚಿಮ್ಕೆರೆ ಹೆಣ್ಕವನ್ ಕೇಳು, ಎಲ್ಲರನ್ನು ಕೇಳಿ ಇವನು ಮಾಡಿದ್ದು
ಹಾ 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 ಹಾ
ಹವಾ ಹವಾ ಹಂಗೈತೆ ನಮ್ಮದು.
ಕೇಳ.
ಹಾ
ಏ ಯಪ್ಪ, ಇವ ಅದಾನಲ್ಲ ಆ ಊರ್ ಸಾವ್ಕಾರ ಜೋಡಿ ಕೂಡಿ ಮೊನ್ನೆ ರಾತ್ರಿ ನಾನು ಕೆಡ್ಸಕ್ ಬಂದಿದ್ದೆಯಪ್ಪ ನೋಡ.
ಹಾ ಹಾ ಹಾ
ಅವತ್ತೆಲ್ಲರ ನಮ್ಮ ಯಜಮಾನ್ರು ಬಂದ ನನ್ನ ಕಾಪಾಡ್ಲಿಕ್ಕಂದ್ರನ
ಹಾ.
ಸುಳ್ಳು ಹೇಳ್ತಾಳ, ಸುಳ್ಳು ಹೇಳ್ತಾಳ,
ನಿನ್ನ ಮಗಳ ನಿನ್ನ ಕಣ್ಣು ಮುಂದೆ ಇರ್ತಿದ್ದಿಲ್ಲ ಓಯಪ್ಪ.
ಈ ಊರ್ ಸಾವ್ಕಾರ ಅಂದ್ರ ಆ ಪ್ರತಾಪನ ಮತ್ತೆ ಬಿಟ್ರ ನನ್ನ ಮಗನ್ ಬಿಟ್ರ ಮತ್ತೆ ಯಾರು ಇಲ್ಲ
ಸುಳ್ಳು ಹೇಳ್ತಾಳ.
ಆ ಅದೇ ಪ್ರತಾಪನ್ ಜೊತೆನ ಬಂದಿದ್ರು ನೋಡಿ ಇವ್ರು.
ಲೇ. ಬಡ್ಡಿ ಮಗನ ಹುಷಾನಿ, ಆ ಪ್ರತಾಪನ್ ಜೋಡಿ ಕೂಡಿ ಮಗನ ಮಾಡಬಾರ್ದು ಹಲ್ಕಟ್ಗಿರಿ ಮಾಡಿ ಲೇ ಮಗನ ಹಂಗಾರ ನೀನು.
ನೀವು ಇವನು ಎಷ್ಟು
ಹಾ ನಡಿ ಮಗನ, ಆ ಪ್ರತಾಪನ್ ಜೋಡಿ ನೀನು ದರ್ಗಾ ಜೈಲಿಗೆ ಬರ್ಮಪ್ಪನ್ ದರ್ಶನ ಮಾಡಿಸ್ಲಿಲ್ಲ ಅಂದ್ರೆ ಮಗನ ನನ್ನ ಹೆಸರು ಕಾಡಪ್ಪನಲ್ಲ ನಡೀಲಿ ಮಗನ ನೀನು.
ಇವನು ಇವನು ಎಷ್ಟು ದಿನ ಎಲ್ಲಿ ತಿಂದ ಸಗಣಿ, ಅವನ ಹತ್ರನ ತಿಂದದ್ ಸಗಣಿ ಇವನು. ಈಗ ನನ್ನ ಪರಮಾತ್ಮ ತೋರಿಸ್ತಾನಂತ.
ಏಯ್ ನಡಿ ನಡಿ ಮಗನ, ಐತಿ ನೀ ಕರ್ಕೊಂಡ್ ಹೋಗ ನಡಿ.
ಮಾಫ್ ಕರೋ ಮಾಮು, ಮುಜೆ ಮಾಫ್ ಕರೋ.
ಲೇ ಸಾಬಾ, ಕತ್ತಿ ಗೊತ್ತಂಗ್ ಗೊತ್ತೇವ್ ಲೇ ಮಗನೇ, ಬಾ ಲೇ.
ಲೇ ಬಾಬ್ಯಾ, ಏ ಬಾಬ್ಯಾ ತಡಿಲೇ. ನಮ್ದಕ್ಕ ಪ್ರತಾಪ್ ಕ ಸಾಹುಕಾರನ ಕರ್ಕೊಂಡು ಬಂದು ನಿಂದು ಮೂರಕ್ಕೂ ಮರ್ಡರ್ ಮಾಡ್ತಾವ.
ಲೇ ಹುಸೇನೆ,
ಏ ಮಾಲಿ, ನಮ್ದಕ್ಕೂ ಮದುವೆ ಆಗ್ತೀನಿ ಅಂತಂದೇಳಿ ಮೋಸ ಮಾಡ್ತಾವ್. ನಿಮ್ದಕ್ಕೂ ಹೊರಗಡೆ ಸಿಗು ಬರಬ್ಬರಿ ಮಾಡಿ ಕಳಿಸ್ತಾವ್.
ಲೇ ಹುಸೇನೆ,
ಅಲ್ಲ ರೀ, ಅವ ಬಾಯಿ ಬಂದಂಗ ನನಗೆ ಮಾತಾಡಕತ್ತಾನ, ಅವನೊಂದ್ ಕೈ ನೋಡ್ಬೇಕಿಲ್ಲ ನೀವು?
ನೋಡಕ್ ಬೇಕಲ್ಲ ಮೀಟ್ರು.
ನೋಡ್ತಾನ ತಡಿ ಈಗ.
ಓಯ್, ಹಂಗ ಅನ್ಬೇಡ.
ಲೇ ಸಾಬಾ, ಲೇ ಲೇ
ಏ ಏಯ್
ಹಂಗನ್ಬೇಡ, ನಮ್ಮವ್ರು ಹೆಂಗದಾರ ಅನ್ನೋದ ನಿನಗ್ ಗೊತ್ತಿಲ್ಲ.
ಲೇ ಸಾಬಾ, ಆ ಮನೆ ಮುರುಗ್ ಸುಳ ಮಗ ಪ್ರತಾಪ ಸುದ್ದಿ ನಂಬುತ್ತಿ ಲೇ.
ಆ
ನೀವು ಇಬ್ಲಾಡು ಮಾಡಬಾರ್ದು ಹಲ್ಕಟ್ಗಿರಿ, ನನಗೆಲ್ಲವೂ ಗೊತ್ತದವ. ಆದಷ್ಟಿಂದಾಗ ದರ್ಗಾ ಜಲ್ದ ಬರ್ಬಂಪ ತೋರ್ಸಲ್ಲೇ ಮಕ್ಕಳ ನಿಮ್ಗ.
ನೀನ್ ಏನ್ ಮಾಡಿದಪ್ಪ ಗೊಂಜಾಳ ಮುರಿಯಬೇಕಾರ? ಎಲ್ಲರೂ ಮುಂದ್ ಮುಂದ್ ಹೋದ್ರೆ ಹಿಂದಿಂದಿಂದ ಪೂಸ್ತಾವ್, ಹಿಂದ ಹಿಂದ ಪೂಸ್ತಾವ್.
ಲೇ ಹುಸೇನಿ, ಲೇ ಹಳ್ಳದ ವಾಡಿ ಎಲ್ಲ ಕಾಸ್ಕೊಂಬಿದ್ದತ್ತಲೇ ಮಗನ. ಕಾವೇರವಾಗ ಹೇಳ್ತಾನೆ
ನಾನು ಚೈತ್ರವಾಗ ಹೇಳ್ತಾನೆ, ಬರ್ಲಿ ಬರ್ಲಿ ಬೆಳಗ್ಗೆ ಬೆಳಗ್ಗೆ.
ಏನಂತ? ಯಾವಾಗ? ಯಾಕರ ಮಾಲ ಯಾಕರ್ಲ ಅವನ ಯಾಕರ?
ಲೇ ಮಕ್ಕಳ್ರ, ನಿಮ್ಮಿಬ್ಳಾರ್ದ ನನಗೆ ಗೊತ್ತೈತ್ರಿ. ಲೇ ನಡ್ರಿ ಲೇ ಮಗಳ, ಇಬ್ಳಾರ್ಗೆ ಹೇಳ್ತಾನೆ ಲೇ ಮನೆ ಮಗ ಮನೆ ಹೋಗಿ. ಬಾಬು, ನನ್ನ ಕ್ಷಮಿಸ್ಬಿಡಪ್ಪ, ನನ್ನ ಮಗಳನ್ನ ಮುತ್ನಾಗ ನೋಡ್ಕರಪ್ಪ.
ಹಿರಿಯರೇ, ಸಣ್ಣವ್ರಿಗೆ ಕ್ಷಮಿಸು ಅಂತ ಹೇಳಕ್ ಹೋಗ್ಬೇಡ. ನಿನ್ನ ಮಗಳದಳಲ್ಲ ಬಂಗಾರದಂಗೆ ಏನು ಅದಕ್ಕಂತ ಹೆಚ್ಚಿಗೆ ನೋಡ್ಕೊಂತಾನೆ. ಮೊದಲೋಗಿ ತಳವಾರ ಕುಮಾರಣ್ಣ ಕಾರಿಗೆ ಹೂವು ಅದಾವಲ್ಲ ಇವನ್ ಹಾಕಿ ಹನಿಮೂನಿಗೆ ಅವಸ್ಥೆ ಮಾಡ.
ಹಾ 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 ಆತ ಆಯ್ತಪ್ಪ, ನಾನು ನಡೀತಾನೆ, ನೀವು ಲಗುನ ಎಲ್ಲ ಮುಗ್ಸಂಬರ್ರಿ.
ಇನ್ಯಾಕ್ ತಡ, ಒಳ್ಳೇದಾಕ. ಇನ್ಯಾಕ್ ತಡ ಬಾ.
ಕರಿಯ ಕೂದಲಿಗೆ ಕೆಂಪಾನ ಬಣ್ಣ, ಅತ್ತಿಯ ಬಿಸಳ ಧೂಳ. ಹೌದು ಮಾವ ಎಲ್ಲರ ಮುಂದಾಯತಿ ನಿಂದು ಹೊಡಿತನ ಸೀಳ. ಕುಣಿತಾಳೋ ಈಕಿ ಕುಣಿತಾಳೋ, ಕೆನಕ ಕಾಲ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ತಿರುಗಿ ಜಗದ ಜಿಗಿತಾಳೋ. ಮೇಕಪ್ ಮಾಡ್ತಾಳ ಹುಡುಗಿ ಮಾಡ್ತಾಳ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಎಲ್ಲರ ಇನ್ನೊಂದು ಕೂಸ. ಪೌಡರ ಪೌಡರ ಚಾರ್ಕೋಣ ಹಾಕದ ಹುಡುಗರ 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 ಹುಟ್ಟುವಾಗ ಒಂದೇ ಸುಂದರ. ಹುಡುಗರ ಹುಡುಗರ ಹುಟ್ಟುವಾಗ ಒಂದೇ ಸುಂದರ.
ಹುಡುಗರು ಪ್ಯಾಶನ್ ಮಾಡಾಕ ಬಂದಾಳ ಬರಬರಿಯಂಗ. ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ತರ ಕಾಣತೈತೋ ಈ ಪೀಸ. ಸೋನೈಸ ಸೋನೈಸ ಏನಾಗಿತ್ತ ನನ್ನ ಡ್ಯಾನ್ಸ. ಸೋನೈಸ ಸೋನೈಸ ಏನಾಗಿತ್ತ ನನ್ನ ಡ್ಯಾನ್ಸ. ಹರಿಯ ಕೂದಲಿಗೆ ಕೆಂಪಾದ ಬಣ್ಣ ಹಚ್ಚಿ ಎಬ್ಸಳ ಧೂಳ. ಹೌದು ಮಾವ ಅಂದರ ಮುತ್ಯಾಯತಿ ನಿಂತ ಹೊಡಿತದ ಸೀಳ. ಲಾ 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 ಲಾ.
ಬಾರೋ ಬಾಬ್ಯಾ, ಎಲ್ಲ ರೆಡಿ ಮಾಡ್ಯಾಮ ಬಾ. ಹೋಗೋದು ಒಂದ ಬಾಕಿ ಐತ್ ನೋಡಿ ಈಗ ಹನುಮನಿಗೆ.
ಯಾವಾಗ ರೆಡಿನಾ?
ಬಾ, ಈಗ ಹೋಗೋದು ರೆಡಿ ಮಾಡ್ಯಾಮ ಬಾ ಎಲ್ಲ ಹೇಳಿ. ಹಾ ಬಾ ಮತ್ತ
ನಾ ರೆಡಿ. ಮಲ ನೀನು ರೆಡಿನಾ?
ಎದಕ್ಕ
ಹನಿಮೂನ್ ವ್ಯವಸ್ಥಾ
ದೋಸ್ತ? ವಾದ ಇಪ್ಪತ್ತು ಊರಿಗೆ ಬರ್ತಾನಣ್ಣ, ಬಾ, ಭಾಳ ಮಾತಾಡೋದು ಬೇಡ ಬಾ.
ರೆಡಿ.
ಸೀದಾ ದಾವಣಗೆರೆ.